ಎಲ್ಲರಿಗೂ ನಮಸ್ಕಾರ. ಇದೊಂದು ಮಹತ್ತರ ಸುದ್ದಿಯನ್ನು ತೆಗೆದುಕೊಂಡು ತಮ್ಮೆದುರು ಬಂದಿದ್ದೀನಿ. ಎಸ್, ಇದು ನ್ಯಾಷನಲ್ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಿದ್ದು. ನಾನು ನಿಮಗಾಗಲೇ ಹೇಳಿದೆ, ನಾನು ನ್ಯಾಷನಲ್, ಇಂಟರ್ನ್ಯಾಷನಲ್ ಹಾಗೆಯೇ ಯು ಸಿ ಸ್ಟೇಟ್ ಪಾಲಿಟಿಕ್ಸನ್ನು ಸಪ್ರೇಟಾಗಿ ವಿಶ್ಲೇಷಣೆ ಮಾಡ್ತೀನಿ ಅಂತ. ಇವತ್ತು ನಾನು ನ್ಯಾಷನಲ್ ಪಾಲಿಟಿಕ್ಸ್ ಸಂಬಂಧಪಟ್ಟಾಗೆ ಮಾತನಾಡ್ತಾ ಇದ್ದೀನಿ. ಸೊ ಒಂದು ಭಾಳ ಮಹತ್ತರ ಸುದ್ದಿ, ಅಜಿತ್ ಪವಾರ್ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಪಕ್ಷವನ್ನು ಬದಲಿಸುವುದರಲ್ಲಿ ಎತ್ತಿದ ಕೈ. ಯಾವ ಪಕ್ಷಕ್ಕೆ ಎಷ್ಟೊತ್ತಿಗೆ ಬೇಕಾದರೂ ಹೋಗಬಲ್ಲರು, ಯಾರಿಗೆ ಬೇಕಾದ್ರೂ ಸ್ಟ್ಯಾಬ್ ಮಾಡಬಲ್ಲರು. ಅವ್ರಿಗೆ ಪಾಲಿಟಿಕ್ಸ್ is important. ಆ ಅಜಿತ್ ಪವಾರ್ ಮೇಲೆ C B I E D ಕೇಸ್ಗಳಿದ್ದು. ಇವತ್ತು ಬಂದ ವರದಿಯ ಪ್ರಕಾರ ಸಿ ಬಿ ಐ ಸಂಪೂರ್ಣವಾಗಿ ಅಜಿತ್ ಪವಾರ್ ಅವರನ್ನು ದೋಷ ಮುಕ್ತಗೊಳಿಸಿ ಅವರ ಒಂದು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನು ವಾಪಸ್ ಕೊಟ್ಟಿದೆ. ಒಂದು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನು ಅಜಿತ್ ಪವಾರ್ಗೆ ವಾಪಸ್ ಕೊಟ್ಟಿದೆ. ಸೊ ಅಜಿತ್ ಪವಾರ್ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಜೊತೆ ಸೇರಿರುವುದರಿಂದ ಅವರು ಪವಿತ್ರಾತ್ಮರಾಗಿದ್ದಾರೆ. ಅವರ ಮೇಲಿನ ಎಲ್ಲ ಭ್ರಷ್ಟಾಚಾರವೂ ಹೋಗಿದೆ. ಸೊ ಬಿ ಜೆ ಪಿ ಅಂದರೆ ಹಾಗೆ, ಅದು ಪವಿತ್ರ ಗಂಗೆ ಹಾಗೆ. ಆ ಗಂಗೆಯಲ್ಲಿ ಹೆಣ ತೇಲ್ತಾ ಇರಲಿ, ಗಂಗೆಯ ತಡದಲ್ಲಿ ಹೆಣಗಳನ್ನು ಸುಡ್ತಾ ಇರಲಿ, ಪೂರ್ಣ ಗಂಗೆ ಕಲ್ಮಶದಿಂದ ತುಂಬಿರಲಿ, ಆದರೂ ಗಂಗೆ ಪವಿತ್ರ. ಅದು ನಮ್ಮೆಲ್ಲರ ನಂಬಿಕೆ. ಹಾಗೇನೆ ಬಿ ಜೆ ಪಿ ಕೂಡ ಅದು ಗಂಗಾ ಮಾತೆಯ ಹಾಗೆ. ಸೊ ಗಂಗಾ ಮಾತೆಯಲ್ಲಿ ನೀರು ಹರಿದ್ರೆ ಬಿ ಜೆ ಪಿ ಕಮಲ ಅಲ್ವಾ? ಸೊ ಕೆಸರೊಳಗಿನ ಕಮಲ, ಕೆಸರು ಯಾವುದೋ ಅಂಟದೇ ಇಲ್ಲ ಕಮಲಕ್ಕೆ. ಆ ಕಮಲ ಬುಡದಲ್ಲಿ ಕೆಸರಿದ್ರೂ ಆ ಕಮಲ ಅಂಟದೇ ಇಲ್ಲ. ಹಾಗೇನೆ ಸೊ ಈ ಅಜಿತ್ ಪವಾರ್ ಅನ್ನುವ ವ್ಯಕ್ತಿ ಏನೇನು ಮಾಡಿದ್ರು, ಏನೇನಾಯಿತು, ಇ ಡಿ ಏನು ಮಾಡ್ತು, ಈ ಕೆಲವು ಅಂಕಿಅಂಶಗಳನ್ನು ಕೂಡ ನಾನು ತಂದಿದ್ದೇನೆ. ಸೊ ಮೊದಲನೇದಾಗಿ ಇದು ಎನ್ ಸಿ ಪಿಯನ್ನು ಒಡೆದು ಶರದ್ ಪವಾರ್ ಹೇಳ ಹೆಸರಿನಿಂದಾಗಿ ಮಾಡಿದ ಕೀರ್ತಿ ಏನಿದೆ, ಅದು ಕೀರ್ತಿ ಅಜಿತ್ ಪವಾರ್ಗೆ ಸಲ್ಲಬೇಕು. ಆ ಕಾರಣಕ್ಕಾಗಿ ಅಜಿತ್ ಪವಾರ್ಗೆ ಈ ಈ ಒಂದು ಗಿಫ್ಟನ್ನು ಮೋದಿ ಸರ್ಕಾರ ಕೊಟ್ಟಿದೆ. ಗಿಫ್ಟೇ ಇದು. ಸೊ ಈಗ ಅವರು ಅಪ್ಪಟ ನೂರಕ್ಕೆ ನೂರರಷ್ಟು ಪ್ರಾಮಾಣಿಕ ರಾಜಕಾರಣಿ ಇದು. ಸೊ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡರ ಒಳಗಡೆ ಇಡೀ ಪ್ರಕರಣಗಳು ಎಷ್ಟಿದ್ವು, ನಾವು ಅಂಕಿಅಂಶಗಳನ್ನು ಇಟ್ಕೊಂಡು ಚರ್ಚೆ ಮಾಡೋಣ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ತಗೋತೀನಿ ನಾನು ಅಂಕಿಅಂಶಗಳನ್ನು. ಈ ಅವಧಿಯಲ್ಲಿ ಮೂರು ಸಾವಿರ ಹತ್ತು ಇ ಡಿ ಪ್ರಕರಣಗಳು ದಾಖಲಾಗಿದ್ವು ಅಂತ. ಸೊ ಆ್ಯಕ್ಚುಲಿ ಇ ಡಿ ಪ್ರಕರಣಗಳನ್ನ ದಾಖಲು ಮಾಡೋದೇನಿದೆ ಗೊತ್ತಾ, ಅದು ಅದು prevention of money laundering act ಮೂಲಕ ಮಾತ್ರ.
ಸೊ ಜಾರಿ ನಿರ್ದೇಶನಾಲಯ ಏನಿದೆ ಅದು Prevention of Money Laundering Act ಕೆಳಗಡೆ ಕೆಲಸ ಮಾಡುತ್ತೆ. ಸೊ ಈ ಕಾನೂನು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ರಚನೆ ಆಯಿತು. ಎರಡು ಸಾವಿರದ ಐದರಿಂದ ಜಾರಿಗೆ ಬಂತು. ಸೊ ಇದು ಜಾರಿಗೆ ಬಂದ ಮೇಲೆ ಮೊದಲ ಒಂಬತ್ತು ವರ್ಷಗಳಲ್ಲಿ, ಎರಡು ಸಾವಿರದ ಐದರಿಂದ ಒಂಬತ್ತು ವರ್ಷಗಳ ಅವಧಿಯಲ್ಲಿ ಇ ಡಿ ನಡೆಸಿದ್ದು ನೂರ ಹನ್ನೆರಡು ದಾಳಿಗಳು. ಎಷ್ಟು ಹೇಳಿ? ಹಂಡ್ರೆಡ್ ಆ್ಯಂಡ್ ಟ್ವೆಲ್ವ್, ನೂರ ಹನ್ನೆರಡು ದಾಳಿಗಳನ್ನ ನಡೆಸ್ತು. ಅದು ಒಟ್ಟು ಯು ಸಿ that ಐದು ಸಾವಿರದ ಮುನ್ನೂರ ನಲವತ್ತಾರು ಕೋಟಿ ರೂಪಾಯಿಗೆ ಸಂಬಂಧಿಸಿದ ಅವ್ಯವಹಾರದ ಪ್ರಕರಣಗಳಾಗಿದ್ದವು. ಸೊ ಸರ್ವೋಚ್ಚ ನ್ಯಾಯಾಲಯಕ್ಕೆ ಏನೋ ಒಂದು ವರದಿಯನ್ನ ಕೇಂದ್ರ ಸರ್ಕಾರ ಕೊಟ್ಟು ಅದರಲ್ಲಿ ಕೆಲವು ಅಂಕಿಅಂಶಗಳಿವೆ. ಸೊ ಅದು ಬಹಳ ಕುತೂಹಲಕರವಾದ, ಅದನ್ನು ನಾವು ನೋಡಿದರೆ ಸೊ ಈಗ ಪವಿತ್ರಾತ್ಮರಾದಂಥ ಅಜಿತ್ ಪವಾರ್ ಏನಿದ್ದಾರೆ ಅದು ಅದೇ ರೀತಿ ಎಷ್ಟು ನಡೀತು ಅನ್ನೋದು ತಿಳ್ಕೊಳಕ್ಕಾಗತ್ತೆ. ಸೊ ಸರ್ವೋಚ್ಚ ನ್ಯಾಯಾಲಯಕ್ಕೆ ನೀಡಿದ ವರದಿಯ ಪ್ರಕಾರ ರಾಜಕಾರಣಿಗಳ ಮೇಲೆ ಅತಿ ಹೆಚ್ಚು ಇಡಿ ದಾಳಿ ನಡೆದಿದೆ. ಅಂದರೆ ರಾಜಕಾರಣಕ್ಕಾಗಿ ಇಡಿಯನ್ನು ಬಳಸಿಕೊಳ್ಳಲಾಗಿದೆ. ಸೊ ಈ ಇಡಿ ದಾಳಿಗಳಲ್ಲಿ ಪ್ರತಿಶತ ತೊಂಬತ್ತೈದರಷ್ಟು ಲೆಕ್ಕಾಕಿ ರಾಜಕಾರಣಿಗಳು ಅತಿ ಹೆಚ್ಚು ದಾಳಿ ನಡೆದಿವೆ. ಈ ರಾಜಕಾರಣಿಗಳಲ್ಲಿ, ಈ ಪೊಲಿಟಿಷಿಯನ್ನಲ್ಲಿ ಪ್ರತಿಶತ ತೊಂಬತ್ತೈದರಷ್ಟು, ಪ್ರತಿಶತ ತೊಂಬತ್ತೈದು ನೈಂಟಿ ಫೈವ್ ಅಷ್ಟು ರಾಜಕಾರಣಿಗಳು ಪ್ರತಿಪಕ್ಷಕ್ಕೆ ಸೇರಿದವರು. ಅಪೋಸಿಷನ್ಗೆ ಸೇರಿದ ಪ್ರತಿಶತ ತೊಂಬತ್ತೈದರಷ್ಟು ಏನಿದೆ ಅವರು ಪ್ರತಿಪಕ್ಷದ ರಾಜಕಾರಣಿಗಳು. ಸೊ ಎರಡು ಸಾವಿರದ ಹದಿನಾಲ್ಕರ ನಂತರ ರಾಜಕಾರಣಿಗಳ ಮೇಲಿನ ದಾಳಿ ಏನಿದೆ ಅದು ನಾಲ್ಕು ಪಟ್ಟು ಹೆಚ್ಚಿದೆ ಅನ್ನುವ ವಿವರವನ್ನು ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿದೆ ಗೌರ್ಮೆಂಟ್. ಎರಡು ಸಾವಿರದ ಹದಿನಾಲ್ಕರ ನಂತರ ಯು ಸಿ ಈ ರೀತಿ ನಡೆಸುವ ದಾಳಿಗಳ ಪ್ರಮಾಣ ನಾಲ್ಕು ಪಟ್ಟು ಹೆಚ್ಚಿದೆ. ಹೀಗೆ ಯಾರ್ಯಾರ ಮೇಲೆ ದಾಳಿ ನಡೆದಿದೆಯೋ ಆ ದಾಳಿಗೆ ಒಳಗಾದವರು ಬಹಳಷ್ಟು ಜನ ಬಿ ಜೆ ಪಿ ಅನ್ನುವ ಪವಿತ್ರ ಗಂಗೆಯಲ್ಲಿ ಮಿಂದೆದ್ದು ಪವಿತ್ರಾತ್ಮರಾಗಿದ್ದಾರೆ. ಅದರಲ್ಲಿ ನೀವು ಈಗ ಆಸಾಮ್ನ ಮುಖ್ಯಮಂತ್ರಿ ಆಗಿರುವ ಗ್ರೇಟ್ ಹಿಮ ಅವನು ಯಾರೋ ಇದಾರಲ್ಲ, ಶರ್ಮಾ ಶರ್ಮಾ ಜಿ ಅವರೇ, ಅವರು ಕೂಡ. ಸೊ ಅವರೆಲ್ಲ ಈಗ ಬಿ ಜೆ ಪಿಯಲ್ಲಿ ಶರ್ಮಾ ಗಿರ್ಮ ಜಾಸ್ತಿ ಮುಖ್ಯಮಂತ್ರಿಗಳ ಜಾಗಕ್ಕೆ. ಆಸಾಮಿಗೆ ಶರ್ಮಾ, ರಾಜಸ್ಥಾನಕ್ಕೂ ಶರ್ಮಾ, ಬ್ರಾಹ್ಮಣ, ಫಡ್ನೀಸು ಮಹಾರಾಷ್ಟ್ರಕ್ಕೆ ಶರ್ಮಾ, ಈ ಶರ್ಮಂದಿರೆಲ್ಲ ಅಲ್ಲೇ ಇದೆ. ಸೊ ಇವರು ಏನಿದೆ ಇದರಲ್ಲಿ ಪ್ರತಿಪಕ್ಷಗಳು ಏನಿದ್ದಾರೆ ಅವ್ರು ನೈಂಟಿ ಪರ್ಸೆಂಟ್ ಇದ್ದಾರೆ. ಅದರಲ್ಲಿ ಆಮ್ ಆದ್ಮಿ ಪಕ್ಷದವರು ಇದ್ದಾರೆ, ಬೇರೆ ಬೇರೆ ಕಾಂಗ್ರೆಸ್ ಪಕ್ಷದವರಿದ್ದಾರೆ, ಹಾಗೇನ ಹಲವಾರು ಜನ ಇದ್ದಾರೆ. ಈಗ ಕೇವಲ ಸನ್ಮಾನ್ಯ ಅಜಿತ್ ಪವಾರ್ ಮಾತ್ರ ಅಲ್ಲ, ಎನ್ ಸಿ ಪಿಗೆ ಸೇರಿದಂತಹ, ಕೇಳಿಸ್ಕೊಳ್ಳಿ, ಬಹಳಷ್ಟು ಭ್ರಷ್ಟರು ಏನಿದ್ದಾರೆ, ಆರೋಪ ಇದ್ದವರು, ಅವರು ಎನ್ ಸಿ ಪಿಯನ್ನು ಒಡೆದು ಬಂದು ಬಿ ಜೆ ಪಿ ಜೊತೆ ಕೈ ಜೋಡಿಸಿದ್ದಾರೆ, ಅವ್ರನ್ನ ದೋಷಮುಕ್ತರನ್ನಾಗಿ ಮಾಡಿದ್ದಾರೆ. ಸೊ ಒಟ್ಟು ಮಹಾರಾಷ್ಟ್ರ ಯಾವಾಗ ಫಸ್ಟ್ ಒಡೆದ್ರು ಆವಾಗಲೇ ಸೊ ಮಹಾರಾಷ್ಟ್ರದ ಎ ಸಿ ಬಿ ಒಂಬತ್ತು ಭ್ರಷ್ಟಾಚಾರದ ಪ್ರಕರಣಗಳನ್ನು ಕ್ಲೋಸ್ ಮಾಡ್ತು. ಒಂಬತ್ತು ಭ್ರಷ್ಟಾಚಾರದ ಪ್ರಕರಣಗಳು. ಹಾಗೇನೆ ಕೇಂದ್ರ ಸರ್ಕಾರ ಏನು ಮಾಡ್ತು ಅಂದರೆ, ಸೊ ಯಾರ್ಯಾರ ಮೇಲೆ ಇದೆ, ಫಾರ್ ಎಕ್ಸಾಂಪಲ್ ಪ್ರಫುಲ್ ಪಟೇಲ್ ಬಹಳ close to Ajit Pawar, actually Sharad ಪವಾರ್ಗೂ close ಆಗಿದ್ದರು ಅವರು. ಅವರು ವಿಮಾನಯಾನ ಸಚಿವರಾದ ಸಂದರ್ಭದಲ್ಲಿ ಮಾಡಿರೋ ಅವ್ಯವಹಾರಗಳ ಮೇಲೆ ಆರೋಪ ಇತ್ತು, ಅದನ್ನು ಕೂಡ ಬಿ ಜೆ ಪಿ ಜೊತೆ ಸಖ್ಯ ಮಾಡಿದ ಮೇಲೆ ಕೈ ಬಿಡಲಾಯಿತು. ಅದರಂತೆ ಜಗನ್ ಭುಜ್ಬಲ್ ಸುಮಾರು ಅವ್ರ ಮೇಲಿನ ಆರೋಪಗಳಿದ್ವು, ಆ ಆರೋಪಗಳನ್ನು ಕೂಡ ಕೈ ಬಿಡಲಾಯಿತು. ಅವರೆಲ್ಲರೂ ಕೂಡ ಸಾರಾ ಸಗಟಾಗಿ ಬಿ ಜೆ ಪಿಯಿಂದ ಪವಿತ್ರ ಗಂಗೆಯಲ್ಲಿ ಮುಳುಗೆದ್ರು. ಆದ್ದರಿಂದ ಅವರಿಗೇನು ಕಲ್ಮಶ ಯಾವುದೂ ಇಲ್ಲ, ಅವರು ಸ್ವಚ್ಛ ರಾಜಕಾರಣಿಗಳು ಆದರು ಅಂತ. ಇನ್ನು ಟೋಟಲಿ ಎನ್ ಸಿ ಪಿಯ ಒಂಬತ್ತು ನಾಯಕರ ಮೇಲೆ ಇ ಡಿ ಮತ್ತು ಸಿ ಬಿ ಐ ತನಿಖೆ ನಡೆಸಿದೆ. ಎಷ್ಟು ಹೇಳಿ? ಒಂಬತ್ತು ನಾಯಕರ ಮೇಲೆ ತನಿಖೆ ನಡೆಸಲಾಗಿತ್ತು ಇತ್ತು. ಈ ಒಂಬತ್ತು ನಾಯಕರು ಸಾರಾಸಗಟಾಗಿ ಶರದ್ ಪವಾರಿಗೆ ಗೂಟ ಹೊಡೆದು ಬೆನ್ನಿಗೆ ಚುಚ್ಚಿ ವಾಪಸ್ ಬಂದು ಬಿಜೆಪಿ ಜೊತೆ ಸರ್ಕಾರ ಮಾಡಿದ್ರು. ಈ ಒಂಬತ್ತು ಜನ ಪವಿತ್ರಾತ್ಮರಾದರು. ಸೊ ಇದರಲ್ಲಿ ಪ್ರಫುಲ್ ಪಟೇಲ್ ಮೇಲಿದ್ದು ಬಹಳ ಗಂಭೀರವಾದ ಆರೋಪ ಆಗಿತ್ತು. ಅದರ ಜೊತೆ ಅಜಿತ್ ಪವಾರ್ ಹತ್ರ ಈಗ ಸಾವಿರ ಕೋಟಿ ಆಸ್ತಿಯನ್ನು ವಾಪಸ್ ಕೊಡಲಾಗಿದೆ. ಬಹಳ ಗಂಭೀರವಾದ ವಿಚಾರಗಳಿದ್ದು ಒಂದು ಈ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಾಗೆ. ನೀವು ಮಹಾರಾಷ್ಟ್ರ ರಾಜಕಾರಣ ಇದೆಯಲ್ಲ, ಅದು sugar lobby is the most powerful. ನೀವು ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಶುಗರ್ ಲಾಬಿ ಇದೆ, ಅಂಡರ್ಸ್ಟ್ಯಾಂಡ್. ಬೆಳಗಾವಿ ಜಿಲ್ಲೆಯಲ್ಲಿ this a powerful sugar lobby we have ಇದೆ. ಸೊ ಮಹಾರಾಷ್ಟ್ರದಲ್ಲಿ ಶುಗರ್ ಲಾಬಿ is powerful. ಅದೆಲ್ಲ ಬಹುತೇಕ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು, ಅದರ ನಿಯಂತ್ರಣ ಶರದ್ ಪವಾರ್ ಹತ್ರ ಇತ್ತು. ಆ ಶರದ್ ಪವಾರ್ ಹತ್ರ ನಿಯಂತ್ರಣ ಇದ್ದಂತಹ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇನ್ನೊಂದಿದೆ. Slowly Ajit Pawar took over. ಅವರು ತೆಗೆದುಕೊಂಡು ಇಡೀ ಆ ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಅವರು ಕೈ ತೋರಿಸ್ತಾ ಹಲವಾರು ಆರೋಪಗಳು ಬಂದವು. ಸೊ ಯಾವಾಗ ಇದೆಲ್ಲ ಅಜಿತ್ ಪವಾರ್ ಮೇಲೆ ಬಂದು ತಲೆಗೆ ಕಟ್ಕೊಳ್ತೋ, ಸೊ ಆಗ ಇ ಡಿ ಸಿ ಬಿ ಐಗಳು ಅಜಿತ್ ಪವಾರ್ನ ಅಲುಗಿಡಿಸ್ ಅಲುಗಾಡಿಸತೊಡಗಿದರು. ಸಂಪೂರ್ಣವಾಗಿ ಅವರು ಒಳಗೆ ಹೋಗುವಷ್ಟು ವ್ಯವಸ್ಥೆ ಆಗಿತ್ತು. ಆವಾಗ ಒಳ ಒಪ್ಪಂದ ಆಯಿತು. ಒಳ ಒಪ್ಪಂದ ಆದಮೇಲೆ ಈ ಸಕ್ಕರೆ ಕಾರ್ಖಾನೆಗಳ ಅವ್ಯವಹಾರ ಮತ್ತು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಾಗೆ they divided, ಕೇಂದ್ರ ಸರ್ಕಾರ ಡಿವೈಡ್ ಮಾಡಿತು. ಡಿವೈಡ್ ಮಾಡಿ ಅಜಿತ್ ಪವಾರ್ಗೆ ಸಂಬಂಧಪಟ್ಟಂತಹ ಸಕ್ಕರೆ ಸಕ್ಕರೆ ಆರೋಪಗಳೇನಿವೆ, ಭ್ರಷ್ಟಾಚಾರದ ಆರೋಪಗಳು, ಅಕ್ರಮ ವ್ಯವಹಾರದ ಆರೋಪಗಳು, ಅದೆಲ್ಲವುದರಿಂದ ಅಜಿತ್ ಪವಾರ್ನ ಬೇರ್ಪಡಿಸಲಾಯಿತು.
ನೋಡಿ ಜಾಣತನ ಹೇಗಿದೆ ಅಂತ. ಸೊ ಅದನ್ನು ಬೇರ್ಪಡಿಸಿ ಅವರಿಗೆ ಸೊ ಕರೆದುಕೊಂಡು ಹೋಗಿ ಅವರು ಬಿ ಜೆ ಪಿ ಅನ್ನುವ ಗಂಗೆಯಲ್ಲಿ ಮುಳುಗಿಸಿ ಅವರಿಗೂ ಪವಿತ್ರಾತ್ಮ ಅನ್ನುವ ಬಿರುದನ್ನು ಕೊಡಲಾಯಿತು. ಸೊ ಈಗ ಅಜಿತ್ ಪವಾರ್ ಬಹಳ ಯು ಸಿ that ಪ್ರಾಮಾಣಿಕ ರಾಜಕಾರಣಿಗಳಾಗಿದ್ದಾರೆ. ಅವರು ಸಾವಿರ ಕೋಟಿ ಆಸ್ತಿ ಹ್ಯಾಂಗ್ ಮಾಡಿದ್ರು ಗೊತ್ತಿಲ್ಲ, ಆದರೂ ಅವರು ಪವಿತ್ರಾತ್ಮರು, ಅಪ್ಪಟ ಪ್ರಾಮಾಣಿಕ. ಯಾಕೆಂದರೆ ಅವರು ಮೋದಿಯವರ ಪಕ್ಕ ಇದ್ದಾರೆ, ಮೋದಿಯವರ ಬಿ ಜೆ ಪಿಯಲ್ಲಿದ್ದಾರೆ. ಸೊ ಮೋದಿಯವರ ಬಿ ಜೆ ಪಿಗೆ ಮಹಾರಾಷ್ಟ್ರದಲ್ಲಿ ಅಧಿಕಾರ ಅವಳ, ಆದ್ದರಿಂದ ಅಪ್ಪಟ ಪ್ರಾಮಾಣಿಕರು. ಜಗನ್ ಭುಜಬಲ್ ಅಪ್ಪಟವಾದ ಪ್ರಾಮಾಣಿಕರು, ನೂರಕ್ಕೆ ನೂರರಷ್ಟು ಅಲ್ವಾ. ಸೊ ಇವರೆಲ್ಲ ಅಪ್ಪಟ ಪ್ರಾಮಾಣಿಕರು. ಆದರೆ ಇದೇ ಇ ಡಿ ಅವರು ಕೂತ್ಕೊಬಿಟ್ಟು ಯಾವುದೋ ಸೈಟ್ಗಂತ ಹೇಳಿ ವಿಸಿ ಲಕ್ಷ ಯಾರ ಯಾರೋ ಮೂರು ಲಕ್ಷಕ್ಕೆ ಎಷ್ಟು ಐದು ಲಕ್ಷ ತಗೊಂಡು ಲ್ಯಾಂಡು ಸಿದ್ದರಾಮಯ್ಯನವರು ಹೆಂಡತಿ, ಅದನ್ನ ಹಿಡ್ಕೊಂಡು ಅಲ್ಲಿ ಗೂಡದ ಆ ಕಡೆ ತಿರ್ಸೋದು, ಈ ಕಡೆ ತಿರ್ಸೋದು, ಈ ಕಡೆ ತಿರ್ಸೋದು, ಆ ಕಡೆ ತಿರ್ಸೋದು, ಮಾಧ್ಯಮಗಳು ಹಿಡ್ಕೊಂಡು ಸಾವಿರಾರು ಕೋಟಿ ಮಾತಾಡಿ, ಮಾಧ್ಯಮದವ್ರು ಮಾತಾಡ್ಬೇಕೀಗ. ಒಂದು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನ ಅಜಿತ್ ಪವಾರ್ಗೆ ವಾಪಸ್ ಕೊಟ್ಟರಲ್ಲ, ಯಾಕೆ ಕೊಟ್ಟರು? ಎಲ್ಲ ಭ್ರಷ್ಟಾಚಾರ ರಹಿತವಾದ್ದೇ, ಅದು ಕ್ಲೀನ್ ಚಿಟ್ಟೆ, ಕ್ಲೋಸ್ ಮಾಡೋದಕ್ಕೆ ಕಾರಣ ಏನು? ಪ್ರಶ್ನೆ ಮಾಡೋ ಹಕ್ಕಿ ಒಂದು ಧೈರ್ಯ ಇದೆಯಾ ನಮ್ಮ ಮಾಧ್ಯಮಕ್ಕೆ? ದೇನವರು ಸಿದ್ದರಾಮಯ್ಯಂದಾದ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ, ಸಿದ್ದರಾಮಯ್ಯನವರಿಗೆ ಸಂಕಷ್ಟ, ಸಿದ್ದರಾಮಯ್ಯ ಸಿಕ್ಕಾಕೊಂಡ್ರು. ನಾಲ್ಕಾರು ತಿಂಗಳಿಂದ ಇದೇ ಕೆಲಸ, ಬೇರೆ ಇಲ್ಲ. ಒಂದ್ ಕಡೆ ದರ್ಶನ, ಒಂದ್ ಕಡೆ ಸಿದ್ದರಾಮಯ್ಯ. ಹಾಕು ಉಜ್ಜು, ಹಾಕು ಉಜ್ಜು, ಹಾಕು ಉಜ್ಜು, ಹಾಕು ಉಜ್ಜು, ಹಿಂದುಜ್ಜು ಮುಂದುಜ್ಜು, ಹಿಂದುಜ್ಜು ಮುಂದುಜ್ಜು, ಉಜ್ಜು, ಸಂಕಷ್ಟ ಸಂಕಷ್ಟ ಸಂಕಷ್ಟ. ಇಡೀ ಇಡೀ ರಿಪೋರ್ಟ್ನಲ್ಲಿ ನಾನು ಇನ್ನೊಂದು ಸಮಿತಿ ಇದರಲ್ಲಿ ಹೇಳಿದ್ದೀನಿ, ವಿಶ್ಲೇಷಣೆಯಲ್ಲಿ ಎಲ್ಲೂ ಕೂಡ ಎರಡು ಬಾರಿ ಮಾತ್ರ ಸಿದ್ದರಾಮಯ್ಯನ ಹೆಸರು ರೆಫರ್ ಆಗಿದೆ. ಅವರು ಉಪಮುಖ್ಯಮಂತ್ರಿ ಆಗಿದ್ರು ಅನ್ನೋದು ಒಂದು, ಇನ್ನೊಂದು ಮೂಡಾ ಕಮಿಟಿಯಲ್ಲಿ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರಿದ್ರು. ಅದು ಬಿಟ್ಟರೆ ಎಲ್ಲಿದೆ ಸಿದ್ದರಾಮಯ್ಯನವರ reference? Where where it is? How can you say that Siddaramaiah ಸಂಕಟ? ಮೂಡಾದಲ್ಲಿ ಅವ್ಯವಹಾರ ನಡೆದಿದೆ ಅಂತ. ಅದು ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ನಡೆದಿದೆ, ಬಿಜೆಪಿ ಸರ್ಕಾರ ಇದ್ದಾಗಲೂ ನಡೆದಿದೆ, ಜೆ ಡಿ ಎಸ್ ಸರ್ಕಾರ ಇದ್ದಾಗಲೂ ನಡೆದಿದೆ. ನಮ್ಮ ಆಂಕರ್ಗಳು ಹೋಗಿ ಸರ್ಕಾರ ಮಾಡಿದ್ರು ಇರ್ತಿತ್ತು. ವ್ಯವಸ್ಥೆ ಹ್ಯಾಸ್ ಗಾನ್ ಟು ಡಾಗ್ಸ್. ಇಡೀ ವ್ಯವಸ್ಥೆ ಆ ರೀತಿ ಇರ್ತಿತ್ತು. ಅದನ್ನ ತಂದ್ಬಿಟ್ಟು ಸಿದ್ದರಾಮಯ್ಯನವರಿಗೆ ಕಟ್ಬಿಟ್ಟು ಸಿದ್ದರಾಮಯ್ಯನವರಿಗೆ ಸಂಕಷ್ಟ, ನಾಳೆ ಸಿದ್ದರಾಮಯ್ಯ ರಾಜೀನಾಮೆ ಅವರ ಕೂತ್ಕೊಂಡು ಹೇಳ್ತಿರ್ತಾರೆ. ಸನ್ಮಾನ್ಯ ಪಾಪ ಇನ್ನೂ ತಲೆ ಮಾಸದ ಬಿ ಜೆ ಪಿ ರಾಜ್ಯ ಅಧ್ಯಕ್ಷರು ಅಲ್ವಾ, ಇನ್ನು ತಲೆ ಮಾಸಿಲ್ಲ ಅವರಿಗೆ, ವಿಜೇಂದ್ರ ಅವರಿಗೆ, ಅಪ್ಪನ ಹೆಸರಿನಲ್ಲಿ ಬಂದಿದ್ದಾರೆ. ಸಿದ್ದರಾಮಯ್ಯ ನಾಳೆ ಬೆಳಗ್ಗೆ ರಾಜೀನಾಮೆ, ಸಿದ್ದರಾಮಯ್ಯ ನಾಳೆ ಬೆಳಗ್ಗೆ ರಾಜೀನಾಮೆ, ಸಿದ್ದರಾಮಯ್ಯ ಈ ತಿಂಗಳನ್ನ ಪೂರೈಸಲ್ಲ, ಈ ರೀತಿ ಅವ್ರು ಹೇಳ್ತಾ ಹೋಗೋದು, ಮಾಧ್ಯಮಗಳು ಹೊಡೆಯೋದು. ಹೇಳಿ ಈಗ ಅಜಿತ್ ಪವಾರ್ ಸಾವಿರ ಕೋಟಿ ರೂಪಾಯಿ ವಾಪಸ್ ಕೊಟ್ರಲ್ಲ, why don't you question it?
ಹ್ಯಾಕ್ ಕ್ಲೀನ್ ಚಿಟ್ ಕೊಟ್ರಿ ಅವರಿಗೆ? ಸಿ ಬಿ I hack clean chit ಕೊಡ್ತು? ಸಿ ಬಿ ಐ ಕೂಡ, ಈ C B I E D ಎರಡು ಇದೆಯಲ್ಲ, ಅದು ಕೂಡ ಬಿ ಜೆ ಪಿಯ ಪವಿತ್ರ ಗಂಗಾ ನದಿಯಲ್ಲಿ ಮುಳುಗಿದ್ರಿಂದ ಅವರು ಪವಿತ್ರರು. ಈ ರಾಜ್ಯದಲ್ಲಿ ಯಾರಾದರೂ ತನಿಖೆ ಮಾಡ್ತಾರೆ, ಬೇಡ ನಮ್ಗೆ ಸಿ ಬಿ ಐ ಬೇಕು, ನಮ್ಗೆ ಇ ಡಿ ಬೇಕು. ಯಾಕೆಂದರೆ ಇ ಡಿ ಮತ್ತು C B I you see B J ಪಿಯ ಪವಿತ್ರವಾದ ಗಂಗೆಯಲ್ಲಿ ಅವು ಮುಳುಗೆದ್ದಿವೆ. ಆದ್ದರಿಂದ ಎರಡೂ ಮಹಾನ್ ಪವಿತ್ರವಾದ ಮಹಾನ್ ಪ್ರಾಮಾಣಿಕರು, ಅಪ್ಪಟ ಪ್ರಾಮಾಣಿಕರು, ಅವರೆಲ್ಲ ಪ್ರಾಮಾಣಿಕರು. ಮೋದಿಯವರು ಪ್ರಾಮಾಣಿಕರು, ಅಮಿತ್ ಶಾ ಅವರು ಪ್ರಾಮಾಣಿಕರು, ಇ ಡಿ ಪ್ರಾಮಾಣಿಕ, ಸಿ ಸಿ ಬಿ ಐ ಪ್ರಾಮಾಣಿಕ, ಯಾರ್ಯಾರು ಬಿ ಜೆ ಪಿಗೆ ಹೋಗ್ತಾರೋ ಅಲ್ವಾ ಪ್ರಾಮಾಣಿಕರು. ಅಜಿತ್ ಪವಾರ್ ಅಪ್ಪಟ ಪ್ರಾಮಾಣಿಕರು, ನೂರಕ್ಕೆ ನೂರರಷ್ಟು ಅಜಿತ್ ಪವಾರ್ ಪ್ರಾಮಾಣಿಕರು ಅಲ್ವಾ, ಜಗನ್ ಭುಜ್ಬಲ್ ಪ್ರಾಮಾಣಿಕರು, ಅವರಿಗೆಲ್ಲ ಸರ್ಟಿಫಿಕೇಟ್ ಕೊಟ್ಟಾಗಿದೆ. That is the situation. ಆದರೆ ಇಡೀ ಈ ಅಂಕಿಅಂಶಗಳನ್ನು ಗಮನಿಸಿದರೆ ಎರಡು ಸಾವಿರದ ಹದಿನಾಲ್ಕರಿಂದ ಯು ಸಿ ಒಟ್ಟಾರೆ C B I E D ಏನು ರೈಡ್ ಮಾಡಿದ ಪ್ರಕರಣಗಳೇನಿವೆ ಅದು ಸಾಕಷ್ಟು ನಾಲ್ಕು ಪಟ್ಟು ಹೆಚ್ಚಿದೆ ಮತ್ತು ಪ್ರತಿಶತ ತೊಂಬತ್ತೈದರಷ್ಟು ರಾಜಕೀಯ ನಾಯಕರೇ ಇಡಿ ದಾಳಿಗೊಳಗಾಗಿದ್ದಾರೆ. ಸೊ ಉಳಿದವ್ರು ಯಾರು ಮನಿ ಲಾಂಡ್ರಿಂಗ್ ಮಾಡಲ್ವೋ, ಮಾಡಿಲ್ವೋ, ಉದ್ಯಮಗಳು ಮಾಡಿಲ್ವೋ? ಬರೇ ರಾಜಕಾರಣಿಗಳು, ಅದ್ರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಅಪೋಸಿಷನ್ ರಾಜಕಾರಣಿಗಳು. ಬಿ ಜೆ ಪಿ ರಾಜಕಾರಣಿಗಳೆಲ್ಲ ಪವಿತ್ರ ಆತ್ಮರು, ಎಸ್, ಗಂಗೆಯಲ್ಲಿ ಮುಳುಗಿದ್ದವರು. ಅವ್ರು ಯಾರು ಅಪ್ಪಟ ಪ್ರಾಮಾಣಿಕರಲ್ಲ. ಯಾರ್ಯಾರು ಹೋಗಿ ಅಲ್ಲಿ ಮುಳುಗಿ ಹೇಳ್ತಾರ ಅವರೆಲ್ಲ ಪ್ರಾಮಾಣಿಕ. ಎನಿವೆ, ಇದು ಇವತ್ತಿನ ನ್ಯಾಷನಲ್ ಪಾಲಿಟಿಕ್ಸ್ ಸಮೀಕ್ಷೆ. ನಾನು ನಿಮ್ಗೆ ಹೇಳಿದಾಗೇ ನಾನು state politics, national politics, international politics ಮೂರು ಮಾತಾಡ್ತೀನಿ. ಅದನ್ನು ಡಿಫ್ರೆನ್ಶಿಯೇಟ್ ಮಾಡಿ I will speak. ಈ ಒಂದು ಸುದ್ದಿ ವಿಶ್ಲೇಷಣೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ತಾವು ಸಹಾಯ ಮಾಡಿದರೆ ಮಾತ್ರ ನನ್ನಂತರ ಉಳಿಯೋದಕ್ಕೆ ಸಾಧ್ಯ. ಎಲ್ಲರಿಗೂ ನಮಸ್ಕಾರ.